ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮಗೆ ಶೇರ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ತುಂಬ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬ್ಯಾಗ್ಗೆ ಏನಾದರೂ ಜಿಪ್ ಇಲ್ಲದೆ ಇದ್ದಾಗ ಈ ರೀತಿ ತುಂಬಾ ಕಷ್ಟಪಡ್ತಾ ಇರ್ತೀವಿ, ಓಪನ್ ಮಾಡೋದಕ್ಕೆ ಕ್ಲೋಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಅದಕ್ಕೆ ಹಾಕೊಂಡ್ಬಿಟ್ಟು ಈ ರೀತಿ ಹಾಕ್ಕೊಂಡ್ರೆ ನಮಗೆ ಬೇಗ ಓಪನ್ ಮಾಡೋದಕ್ಕೆ ತೆಗಿಯೋದಕ್ಕೆ ಜಿಪ್ಪು ತುಂಬ ಈಸಿಯಾಗೆ ಬಂದುಬಿಡುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಈ ಟಿಪ್ ಅಂತೂ ತುಂಬಾ ಯೂಸ್ ಆಗಿದೆ. ನನಗಂತೂ ಈ ಬ್ಯಾಗ್ಗೆ ಜಿಪ್ ಇದೆ, ಸೊ ನಾನು ಜಿಪ್ ಇಲ್ಲದೆ ಇರೋರು ಈ ರೀತಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಶೂಸನ್ನು ಹಾಕ್ಕೊತಾ ಇರ್ತೀವಿ. ನಾವಾಗಿರ್ಬೋದು, ಇಲ್ಲಾಂದರೆ ಚಿಕ್ಕ ಮಕ್ಕಳಾಗಿರ್ಬೋದು, ಬೆಳಗ್ಗಿಂದ ಸಾಯಂಕಾಲವರೆಗೂ ಈ ರೀತಿ ಶೂಸನ್ನು ಹಾಕ್ಕೊತಾ ಇರ್ತಾರೆ. ಮತ್ತು ಈವ್ನಿಂಗ್ ಬಂದು ತೆಗ್ದಿದ ತಕ್ಷಣ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಹೋಗ್ಬೇಕಂದ್ರೆ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಫಸ್ಟ್ ಬಂದುಬಿಟ್ಟು ಒಂದು ಟಿಶ್ಯೂ ಪೇಪರ್ ಇಲ್ಲಾಂದರೆ ಒಂದು ಪೇಪರ್ ತಗೊಂಡು ಅದರಲ್ಲಿ ಒಂದು ನಾವು ಯೂಸ್ ಮಾಡುವಂಥ ಪೌಡರನ್ನು ಹಾಕ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಆ ಶೂ ಒಳಗಡೆ ಈ ರೀತಿ ಇಡಬೇಕು. ಈ ರೀತಿ ಎರಡು ಎರಡು ಶೂಸಲ್ಲಿ ನಾವು ಇಡೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ, ಮತ್ತು ನಮ್ಗೆ ಆ ಗುಡ್ ಸ್ಮೆಲ್ ಅನ್ನೋದು ಬರುತ್ತೆ, ಒಳ್ಳೆಯ ಸುವಾಸನೆ ಅನ್ನೋದು ಬರುತ್ತೆ, ನಮಗೆ ಏನು ಇರಿಟೇಷನ್ ಅನ್ನೋದು ಆಗೋದಿಲ್ಲ. ಒಂದೊಂದು ಸಾರಿ ನಮಗೆ ಬೊಬ್ಬೆಗಳ ಥರ ಆಗ್ತಾ ಇರುತ್ತೆ ಶೂಸು ಇಲ್ಲಾಂದರೆ ಚಪ್ಪಲಿನೋ ಹಾಕ್ಕೊಳ್ಳುವಾಗ. ಆ ರೀತಿ ಆಗದಿರ ನಾವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು. ಮಕ್ಕಳು ಈ ರೀತಿ ಸ್ಕೂಲಿಂದ ಬಂದಿದ್ದ ತಕ್ಷಣವೇ ಈವ್ನಿಂಗ್ ಈ ರೀತಿ ಶೂಸ್ ಒಳಗಡೆ ಈ ರೀತಿ ನಾವು ಈ ಪೌಡರನ್ನು ಇಟ್ಟು ಆ ಇಟ್ಮೇಲೆ ನಮಗೆ ಆ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಮಕ್ಕಳಿಗೆ ಕೂಡ ಇರಿಟೇಷನ್, ಬೊಬ್ಬೆಗಳು ಈ ರೀತಿ ಬರ್ದಿರ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಸಾಕ್ಸಸನ್ನು ಯೂಸ್ ಮಾಡ್ತಾ ಇರ್ತೀವಿ. ನಮ್ಗೆ ಎರಡು ಮೂರು ಜೊತೆ ಇದ್ದರೆ ಒಂದು ವಾಶ್ ಮಾಡ್ಕೊಂಡು ಇನ್ನೊಂದು ಹಾಕ್ಕೊಂಡು ಹೋಗ್ಬೋದು. ಒಂದೇ ಜೊತೆ ಇದ್ದರೆ ಅದು ದಿನ ಹಾಕ್ತಾಯಿದ್ದರೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ, ಒಂಥರ ಇರಿಟೇಷನ್ ಆಗಿರುತ್ತೆ ನಮಗೆ. ಆ ರೀತಿ ಆಗದಿರ ನಾವು ಇಲ್ಲಿ ಈ ರೀತಿ ನಾವು ಬಂದಿದ್ದ ತಕ್ಷಣವೇ ತೆಗೆದ್ಬಿಟ್ಟು ಸಾಕ್ಸನ್ನು ಈ ರೀತಿ ಪೌಡರನ್ನು ಆ ಸಾಕ್ಸ್ ಒಳಗಡೆ ಈ ರೀತಿ ಇಡೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ, ಮತ್ತು ನಮ್ಗೆ ಇರಿಟೇಷನ್ ಅನ್ನೋದು ಬರೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಳಿಗಂದ್ರೂ ತುಂಬಾ ಇರಿಟೇಷನ್ ಆಗ್ತಾ ಇರುತ್ತೆ. ನಾವಾದರೂ ಹಾಗೇ ಇರ್ಬೋದು, ಚಿಕ್ಕ ಮಕ್ಕಳಾದರೆ ಇರೋಕ್ಕೆ ಆಗೋದಿಲ್ಲ ಇರಿಟೇಷನು ಸ್ಮೆಲ್ಗೆ. ಆ ರೀತಿ ಆಗದಿರ ಮಕ್ಕಳಿಗೆ ಇನ್ಫೆಕ್ಷನ್ಸ್ ಏನು ಬರ್ದಿರ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ.
ಮತ್ತು ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ನಿಂಬೆಹಣ್ಣು ಒಂದು ಹಾಫ್ ಲೆಮನ್ ಬೇಕಾಗಿರುತ್ತೆ. ಅರ್ಧ ನಾವು ಕಟ್ ಮಾಡಿಕೊಂಡು ಅರ್ಧ ಯೂಸ್ ಮಾಡ್ಕೊಂಡಿರ್ತೀವಿ, ಅರ್ಧ ಹಾಗೆ ಇಟ್ಟಿರ್ತೀವಿ. ಆ ರೀತಿ ಇಟ್ಟರೆ ಅದು ಚೆನ್ನಾಗಿ ಒಣಗೋಗ್ಬಿಟ್ಟು ಮತ್ತು ನಮಗೆ ರಸ ಅನ್ನೋದು ಬೇಗ ಬರೋದಿಲ್ಲ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ, ನಮ್ಗೆ ಸ್ವಲ್ಪ ಬೇಕಿದ್ದಾಗ ಈ ರೀತಿ ಒಂದು ಸೂದಿನ ಏನಾದರೂ ತಗೊಂಡು ಈ ರೀತಿ ಚಿಕ್ಕದಾಗಿ ಒಂದು ಹೋಲನ್ನು ಇಟ್ಕೊಂಡು ಆ ರಸ ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಬೌಲಲ್ಲಿ ಈ ರೀತಿ ಹಿಂಡ್ಕೋಬೋದು. ಈ ರೀತಿ ಮಾಡಿದ್ರೆ ನಮಗೆ ಆ ನಿಂಬೆ ಅನ್ನೋದು ಕ ಕೆಟ್ಟೋಗದಿರ ಇರುತ್ತೆ. ಮತ್ತು ನಾವು ಅರ್ಧ ಕಟ್ ಮಾಡಿ ಒಂದು ಅರ್ಧ ವೇಸ್ಟಾಗಿ ಒಂದು ಅರ್ಧ ನಾವು ಯೂಸ್ ಮಾಡೋದು ಆ ರೀತಿಯೂ ಆಗದಿರ ಇರುತ್ತೆ. ಈ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಇದೇನೂ ಆಗೋದಿಲ್ಲ. ಇದನ್ನು ಹಾಗೆ ನಾವು ಫ್ರಿಜ್ಜಲ್ಲಿ ಎತ್ತಿಟ್ಟರೆ ನಮಗೇನು ಕೆಟ್ಟೋಗೋದಿಲ್ಲ, ತುಂಬ ಫ್ರೆಶ್ಶಾಗೇ ಇರುತ್ತೆ. ಈ ಒಂದು ಸಾರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ರಸವನ್ನು ಹಿಂಡ್ಕೊಂಡು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ಟಿಪ್ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ನನಗೆ ಯಾವತ್ತಾದರೂ ಅರ್ಜೆಂಟಾಗಿ ಸ್ವಲ್ಪ ನೆರ್ ಲೆಮನ್ ಜ್ಯೂಸ್ ಬೇಕು ಅಂದಾಗ ಈ ರೀ ಈ ಟಿಪ್ಪನ್ನು ನಾನು ಯೂಸ್ ಮಾಡ್ಕೊತೀನಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬಾಚಣಿಗೆಯನ್ನು ಯೂಸ್ ಮಾಡ್ತಾ ಇರ್ತೀವಿ. ಒಂದು ಅದನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಅದರಲ್ಲಿರುವಂಥ ಡಸ್ಟೆಲ್ಲ ಯಾವ ರೀತಿ ಕ್ಲೀನಾಗಿ ಹೋಗಬೇಕು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಫಸ್ಟು ಸ್ವಲ್ಪ ವಾಟರನ್ನು ತಗೊಂಡು ಈ ರೀತಿ ಪ್ಲೇಟಲ್ಲೋ ಏನಾದರೂ ಹಾಕ್ಕೊಂಡ್ಬಿಟ್ಟು ಆ ಬಾಚಣಿಗೆ ಕ್ಲೀನಾಗಿ ಮುಳುಗುವಷ್ಟು ನೀರನ್ನು ಹಾಕ್ಕೊಂಬಿಡಿ. ಇದರಲ್ಲಿ ಸ್ವಲ್ಪ ನಾವು ಅಡುಗೆ ಸೋಡಾವನ್ನು ಹಾಕಬೇಕು. ಮತ್ತು ಇದರಲ್ಲಿ ಲೆಮನ್ನ ಸ್ವಲ್ಪ ಒಂದು ಅರ್ಧ ಲೆಮನನ್ನು ಸ್ವಲ್ಪ ಆ ಜ್ಯೂಸನ್ನು ಹಿಂಡ್ಕೋಬೇಕು. ಮತ್ತು ನಾವು ಯೂಸ್ ಮಾಡುವಂಥ ಶಾಂಪು ಆಗಿರ್ಬೋದು, ಇಲ್ಲಾಂದರೆ ಪಾತ್ರೆ ಉಜ್ಜುವಂಥ ಲಿಕ್ವಿಡ್ ಆಗಬಿ ಆಗಿರ್ಬೋದು, ಈ ರೀತಿ ಅದರಲ್ಲಿ ಸ್ವಲ್ಪ ಅನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಈ ರೀತಿ ನೆನೆಯೋಕ್ಕೆ ಬಿಟ್ಟ ಮೇಲೆ ಈ ರೀತಿ ಒಂದು ವೇಸ್ಟ್ ಆಗಿರುವಂಥ ಬ್ರಷನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಉಜ್ಜಬೇಕು. ಈ ರೀತಿ ಉಜ್ಜೋದ್ರಿಂದ ನಾವು ಎಣ್ಣೆಯನ್ನು ಇಟ್ಕೊಂಡು ಬಾಚಣಿಗೆಯನ್ನು ಯೂಸ್ ಮಾಡಿರ್ತೀವಿ. ಆ ಎಣ್ಣೆ ಜಿಡ್ಡು ಮತ್ತು ನಮ್ಮ ತಲೆಯಲ್ಲಿರುವಂಥ ಅದಕ್ಕೆ ಮೆತ್ಕೊಂಡಿರುವಂಥ ಗಲೀಜು ಎಲ್ಲ ಕ್ಲೀನಾಗಿ ಹೋಗಿ ನಮಗೆ ಆ ಬಾಚಣಿಗೆ ಅನ್ನೋದು ಕ್ಲೀನಾಗಿ ಕಾಣಿಸುತ್ತೆ. ಮತ್ತು ಈ ರೀತಿ ಗಲೀಜಿದ್ರೆ ಏನಾಗುತ್ತೆ ಅಂದರೆ, ನಾವು ಹಾಗೇ ಬಾಚಣಿಗೆಯನ್ನು ಯೂಸ್ ಮಾಡಿಕೊಂಡ್ರೆ ನಮಗೆ ಅದರಲ್ಲಿರುವಂಥ ಗಲೀಜೆಲ್ಲ ಸೇರಿಕೊಂಡು ಡ್ಯಾಂಡ್ರಫ್ ಅನ್ನೋದು ಬರುತ್ತೆ. ಮತ್ತು ನಮಗೆ ತಲೆ ಕೂದಲು ಉದುರೋ ಸಮಸ್ಯೆ ಕೂಡ ಇರುತ್ತೆ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ, ಈ ರೀತಿ ಒಂದೊಂದು ಸರಿ ಕ್ಲೀನ್ ಮಾಡ್ಕೋಬೇಕು. ವಾರಕ್ಕೊಂದು ಸರಿ ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಒಬ್ಬೊಬ್ಬರು ಒಂದೊಂದು ಬಾಚಣಿಗೆಯನ್ನು ಯೂಸ್ ಮಾಡಿಕೊಂಡ್ರೆ ಆ ಸಮಸ್ಯೆ ಅನ್ನೋದು ಬರೋದಿಲ್ಲ. ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಈ ರೀತಿ ಒಬ್ಬೊಬ್ರಿಗೆ ಒಂದೊಂದು ಬಾಚಣಿಗೆ ಸಪ್ರೇಟ್ ಯೂಸ್ ಮಾಡೋದ್ರಿಂದ ನಮಗೆ ಈ ರೀತಿ ಈ ರೀತಿ ಪ್ರಾಬ್ಲಮ್ಸ್ ಏನು ಬರೋದಿಲ್ಲ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕ್ಲೀನಾಗಿ ಉಜ್ಜಿಬಿಟ್ಟು ನಿಮಗೆ ಬಾಚಣಿಗೆಯನ್ನು ಬೇರೆ ಸಪ್ರೇಟ್ ನೀರಿನಿಂದ ತೊಳೆದುಬಿಟ್ಟು ತೋರಿಸ್ತೀನಿ. ತುಂಬ ಕ್ಲೀನಾಗಿ ಅದರಲ್ಲಿರುವಂಥ ಡಸ್ಟು ಗಲೀಜೆಲ್ಲ ಕ್ಲೀನಾಗಿ ಅದ್ರ ಮೇಲೆ ಜಿಡ್ಡು ಎಲ್ಲ ಕ್ಲೀನಾಗಿ ಹೋಗಿದೆ. ನಿಮ್ಗೆ ಈ ಟಿಪ್ಸೆಲ್ಲ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಈ ರೀತಿ ನೀವು ದಿನ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಕ್ಲೀನಾಗೇ ಇರುತ್ತೆ. ನಿಮಗೆ ಸ್ವಲ್ಪ ಅದು ಯೂಸ್ ಆಗಿದ್ದಂತಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching and please support my channel.